ನಮಸ್ಕಾರ ಸ್ನೇಹಿತರೆ. ಬಹುಶಃ ಭಾರತ ಸಂವಿಧಾನವನ್ನು ತಿಳ್ಕೊಳ್ಳುವಂಥದ್ದು ಭಾಳ ಅಗತ್ಯವಾಗಿರುತ್ತೆ. ಭಾರತ ಸಂವಿಧಾನ ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ ರಚನೆ ಆಗಬೇಕಂತೇಳಿ ತೀರ್ಮಾನ ಆಗುತ್ತೆ. ಭಾರತ ಮತ್ತು ಪಾಕಿಸ್ತಾನವನ್ನು ಡಿವೈಡ್ ಮಾಡಿದಾಗ ಭಾರತಕ್ಕೊಂದು ಸಂವಿಧಾನ ಬೇಕು ಅಂತೇಳಿ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲೇನೆ ಪ್ರಥಮ ಬಾರಿಗೆ ಭಾರತ ಸಂವಿಧಾನ ರಚನಾ ಸಮಿತಿಯನ್ನು ಅಗತ್ಯತೆಯನ್ನು ಪ್ರತಿಪಾದನೆ ಮಾಡ್ತಾರೆ. ಸೊ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಥಮವಾಗಿ ಬ ಸಂವಿಧಾನ ರಚನಾ ಸಮಿತಿ ಅಧಿಕೃತ ಬೇಡಿಕೆಯನ್ನು ಮುಂದಿಟ್ಟಿರುತ್ತೆ. ಸೊ ಸಾರ್ವತ್ರಿಕ ವಯಸ್ಕರ ಮತದಾನ ಪದ್ಧತಿಯ ಆಧಾರದ ಮೇಲೆ ಸಂವಿಧಾನವನ್ನು ರಚನೆಯನ್ನು ಮಾಡಬೇಕನ್ನುವಂಥದ್ದು ಬೇಡಿಕೆಯಾಗಿರುತ್ತೆ. ಹಾಗಾಗಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜವಾಹರ್ಲಾಲ್ ನೆಹರು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪರವಾಗಿ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಸಂವಿಧಾನ ರಚನಾ ಸಮಿತಿ ಸ್ಥಾಪನೆ ಬೇಡಿಕೆಯನ್ನು ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ನಲ್ಲಿ ಬ್ರಿಟಿಷ್ ಸರ್ಕಾರ ಒಪ್ಕೊಳ್ಳುತ್ತೆ ಕೂಡ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬ್ರಿಟಿಷ್ ಸಚಿವ ಸಂಪುಟ ಸದಸ್ಯರು ಏನು ಸರ್ ಸ್ಟಾಫರ್ಡ್ ಕ್ರಿಪ್ಸ್ರವರನ್ನು ಭಾರತದ ರಚನಾ ಸಮಿತಿಯ ಸ್ಥಾಪನೆಗೆ ಸಂಬಂಧಿಸಿದಂತೆ ಕೆಲವು ಪ್ರಸ್ತಾಪನೆಗಳನ್ನು ಭಾರತೀಯ ನಾಯಕರು ಮುಂದಿಡ್ತಾರೆ. ಸೊ ಇದು ಕ್ರಿಪ್ಸ್ ಪ್ರಸ್ತಾಪನೆಗಳು ಎಂದೇ ಜನಪ್ರಿಯವಾಗಿದೆ. ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಎರಡೂ ಕ್ರಿಸ್ ಕ್ರಿಪ್ಸ್ ಪ್ರಸ್ತಾಪನೆ ತಿರಸ್ಕರಿಸ್ತಾರೆ. ಸೊ ಅಂತಿಮವಾಗಿ ಕ್ಯಾಬಿನೆಟ್ ನಿಯೋಗ ಶಿಫಾರಸು ಮೇರೆಗೆ ಭಾರತದಲ್ಲಿ ಒಂದು ಸಂವಿಧಾನ ರಚನೆಗೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸಂವಿಧಾನ ರಚನಾ ಸಮಿತಿಯನ್ನು ರಚನೆ ಮಾಡ್ತಾರೆ. ಸೊ ಈ ರಚನೆಯಲ್ಲಿ ಒಂದು ವಿಷಯನ ನಾನು ಹೇಳಿ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಏನಪ್ಪ ಅಂತಂದರೆ, ಸಂವಿಧಾನ ರಚನಾ ಸಮಿತಿನಲ್ಲಿ ಕರ್ನಾಟಕದಿಂದ ಯಾರ್ಯಾರು ಆಯ್ಕೆ ಆಗಿದ್ರು ಅನ್ನುವಂಥದ್ದು ಭಾಳ ಮುಖ್ಯ. ಸೊ ಯಾರ್ಯಾರು ಆಯ್ಕೆ ಆಗಿದ್ರು ಅಂತಂದರೆ, ಮೈಸೂರನ್ನು ಪ್ರತಿನಿಧಿಸಿದ ಪ್ರಮುಖರು K Chengal Rai Reddy, T Siddalingaiah, H R Gurudev Reddy, S M S V Krishnamurthy Rao, K Hanumanthaiah, H Siddaveerappa, T Chennaiah. ಸಂವಿಧಾನ ರಚನಾ ಸಮಿತಿಯಲ್ಲಿ ಆ, ಕೋರ್ಗ ಪ್ರಾಂತ್ಯವನ್ನು ಪ್ರತಿ ಅಂದರೆ ಕೂರ್ಗ್ ಸಂಬಂಧಪಟ್ಟಂತೆ ಪ್ರಾಂತ್ಯವನ್ನು ಪ್ರತಿನಿಧಿಸ್ತಿರುವಂಥ ಕೆ ಎಂ ಪೊನ್ನಚ್ಚ. ಆ, ಸಂವಿಧಾನ ರಚನಾ ಸಭೆಯಲ್ಲಿ ಬಾಂಬೆ ಪ್ರಾಂತ್ಯವನ್ನು ಪ್ರತಿನಿಧಿಸಿದವರು ಎಸ್ ನಿಜಲಿಂಗಪ್ಪ, ಆರ್ ದಿವಾಕರ್. ಇವರು ಕ ಮ- ಭಾರತ ಸಂವಿಧಾನ ರಚನೆಯಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿದ ಕನ್ನಡಿಗರು ಅನ್ನೋದಕ್ಕೆ ಆ, ಹೆಮ್ಮೆಯ ವಿಚಾರ.